ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಇವತ್ತು ನಾನು ನಿಮಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಬರೋ ಮೇ 23ನೇ ತಾರೀಕು ಹುಣ್ಣಿಮೆ, ಅದು ತುಂಬ ಸ್ಪೆಷಲ್ ಹುಣ್ಣಿಮೆ. ಯಾಕೆ ಅಂದರೆ ಅದು ಬುದ್ಧ ಪೌರ್ಣಮಿ. ಆ ಪೌರ್ಣಮಿಗೆ ಏನು ಮಾಡಬೇಕು ಇವತ್ತಿನಿಂದ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನೀವು ಯೋಚನೆ ಮಾಡ್ತಿರ್ಬೋದು, ಏನಪ್ಪ ಇನ್ನು ಮೇ 23 ಅಂದರೆ ಎಲ್ಲೋ ಇದೆಯಲ್ಲ, ಇವಾಗಿಂದನೇ ಯಾಕೆ ಇವರು ಅದ್ರ ಬಗ್ಗೆ ಹೇಳ್ತಿದ್ದಾರೆ, ಇನ್ನು ಮಧ್ಯದಲ್ಲೊಂದು ಅಮಾವಾಸ್ಯೆ ಬೇರೆ ಬರೋದಿದೆ ಅಂತ ಅನ್ಕೋತಿದ್ದೀರಲ್ವಾ? ಅದಕ್ಕೆ ರೀಸನ್ ಇದೆ. ಅದೇನು ಅಂತ ಫುಲ್ ವಿಡಿಯೋನ ಕೇಳಿಸ್ಕೊಳ್ಳಿ, ನಿಮಗೆ ಗೊತ್ತಾಗತ್ತೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ, ಸೊ that ನೀವು ಯಾವ ವಿಡಿಯೋನೂ ಮಿಸ್ ಮಾಡಲ್ಲ. ಮತ್ತು ಈ ವಿಡಿಯೋ ಕೆಳಗಿರುವ ಥಮ್ಸ್ ಅಪ್ ಬಟನ್ ಮೇಲೆ ಒಂದು ಪ್ರೆಸ್ ಮಾಡಿ, ಒಂದು ಲೈಕ್ ಕೊಡಿ. ಯಾಕೆಂದರೆ ಇದು ಆಗ ತುಂಬ ಜನಕ್ಕೆ ಶೇರ್ ಆಗುತ್ತೆ, ಆಗ ಈ ಮಾಹಿತಿ ಬಹಳಷ್ಟು ಜನಕ್ಕೆ ರೀಚ್ ಆಗುತ್ತೆ, ಅವ್ರಿಗೂ ಇದು ಯೂಸ್ ಆಗುತ್ತೆ. ನೀವು ಈ ವಿಡಿಯೋನ ನೋಡಿದ ದಿನದಿಂದಾನೇ ಈ ಒಂದು ಆಚರಣೆನ, ಒಂದು ರಿಚುವಲ್ನ ಶುರು ಮಾಡ್ಕೊಳ್ಳಿ. ನಾನು ಏನು ಹೇಳ್ತೀನೋ ಅದನ್ನು ಮಾಡೋದನ್ನು ಶುರು ಮಾಡ್ಕೊಳ್ಳಿ. ಆಗ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ರೀವೈರ್ ಮಾಡುತ್ತೆ, ಅಂದರೆ ರಿವೈಂಡ್ ಮಾಡಿ ಸ್ಟಾರ್ಟ್ ಮಾಡುತ್ತೆ, ಹೊಸದಾಗಿ ರೀಪ್ರೋಗ್ರಾಮ್ ಮಾಡುತ್ತೆ ಫ್ರೆಶ್ ಆಗಿ. ಈ ಥರ ರೀಪ್ರೋಗ್ರಾಮ್ ಮಾಡಿದಾಗ ಏನಾಗುತ್ತೆ, ಬರೀ ಪಾಸಿಟಿವ್ ಥಿಂಗ್ಸ್ನೇ ಯೂನಿವರ್ಸಿಂದ ನಾವು ಹೀರ್ಕೊಳ್ತಾ ಇರ್ತೀವಿ. ಈ ಥರ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ನಾವು ಪಾಸಿಟಿವಿಟಿಯಾಗಿ ಇಟ್ಕೊಂಡು, ಫುಲ್ಲಾಗಿ ಸ್ಟ್ರೆಂತ್ ಮಾಡಿಕೊಂಡು, ಫುಲ್ ಸ್ಟ್ರಾಂಗಾಗಿ ಇಟ್ಕೊಂಡಾಗ ಏನಾಗುತ್ತೆ, ಈ ಹುಣ್ಣಿಮೆ ದಿನ, ಬುದ್ಧ ಪೌರ್ಣಮಿ ದಿನ ನಾವು ನಮ್ಮ ಮ್ಯಾನಿಫೆಸ್ಟೇಷನ್ಸ್ನ ರಿಸೀವ್ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ. ಈ ಬರಲಿರುವ ಪೌರ್ಣಿಮೆನ ನಾವು ಯಾಕೆ ಬುದ್ಧ ಪೌರ್ಣಮಿ ಅಂತ ಕರಿತೀವಿ ಗೊತ್ತಾ? ಬುದ್ಧನು ಹುಟ್ಟಿದಾಗಿಂದಾನು ಆತನಿಗೆ ಜ್ಞಾನೋದಯ ಆಗೋವರೆಗೂ ಆತನ ಲೈಫಲ್ಲಿ ಪ್ರತಿ ಒಂದು ಮುಖ್ಯವಾದದ್ದು ನಡೆದಿದ್ದು ವಿಶಾಖ ದಿನ, ಅದು ಪೌರ್ಣಮಿ ದಿನಾನೇ. ಆದ್ರಿಂದನೇ ಅದನ್ನು ಬುದ್ಧ ಪೌರ್ಣಮಿ ಅಂತ ಕರಿತೀವಿ. ಈಗ ನಾನು ಹೇಳ್ತಾ ಇರೋ ಆಚರಣೆ ಏನಿದೆ, ನೀವೇನು ಮಾಡಬೇಕು ಅಂತ, ಅದು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ವೈಬ್ರೇಷನ್ನ ಜಾಸ್ತಿ ಮಾಡುತ್ತೆ ಮತ್ತು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ರೀಪ್ರೋಗ್ರಾಮ್ ಮಾಡುತ್ತೆ. ಆದ್ದರಿಂದ ಇವತ್ತಿನಿಂದಾನೇ ಅದನ್ನು ಮೇ 23ನೇ ತಾರೀಕುವರೆಗೂ, ಹುಣ್ಣಿಮೆವರೆಗೂ ನಾವು ದಿನ ಮಾಡಿದಾಗ ಏನಾಗುತ್ತೆ, ನಿಮ್ಮ ಹತ್ರ ಏನೇನಿದೆ, ನೀವೇನೇನು ಕೇಳ್ತಾ ಇದ್ದೀರಾ ಬೇಕು ಅಂತ ಎಲ್ಲವೂ ತುಂಬ ತೀವ್ರವಾದ ಒಂದು ವೈಬ್ರೇಷನ್ಸಿಂದ ನಿಮಗೆ ಈಸಿಯಾಗಿ ಸಿಗೋಕ್ಕೆ ಸಹಾಯ ಮಾಡುತ್ತೆ. ಯಾಕೆಂದರೆ ನಿಮ್ಮ ವೈಬ್ರೇಷನ್ ರೈಸ್ ಆಗಿರುತ್ತಲ್ವ, ಆದ್ದರಿಂದ ಈ ಒಂದು ಪವರ್ಫುಲ್ ಹುಣ್ಣಿಮೆಯ ವೈಬ್ರೇಷನ್ನು ಜಾಸ್ತಿ ಆಗಿರುತ್ತೆ. ಆದ್ದರಿಂದ ಆ ವೈಬ್ರೇಷನ್ನು ಮತ್ತು ನಿಮ್ಮ ಗೋಲ್ನ ವೈಬ್ರೇಷನ್ನು ಎಲ್ಲವೂ ಮ್ಯಾಚ್ ಆಗಿ ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ ನೀವು ಅಂದ್ಕೊಂಡಿರೋದು.
ಈ ವಿಡಿಯೋ ಏನಿದೆ ಇದು ನಿಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಡಿಯೋ. ಇದು ಎಷ್ಟು ಪವರ್ಫುಲ್ ಆಗಿದೆ ಅಂದರೆ, ಇದನ್ನು ಈ ಮ್ಯಾನಿಫೆಸ್ಟೇಷನ್ನ ನೀವೇನು ಅನ್ಕೋತೀರೋ, ನಿಮಗೊಂದು ಬಲವಾಗಿರೋ ಅಂಥದ್ದು ನಿಮ್ಮ ಲೈಫಲ್ಲಿ ಏನು ಬೇಕೋ ಅದನ್ನು ಈ ಟೈಮಲ್ಲಿ ನೀವು ಇವತ್ತಿನಿಂದನೇ ಶುರು ಮಾಡಿಕೊಂಡಾಗ ಖಂಡಿತ ನೆರವೇರುತ್ತೆ. ಆದ್ದರಿಂದ ಇದನ್ನು ಬರೀ ನೀವು ನೋಡೋದಲ್ಲದೆ ನಿಮಗೆ ಬೇಕಾಗಿರೋರಿಗೆ, ಸ್ನೇಹಿತರು, ನಿಮ್ಮ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ಅವರು ಕೂಡ ಕೇಳಿಸ್ಕೊಂಡು ಅವರೆಲ್ಲರೂ ಕೂಡ ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡು ಎಲ್ಲರ ಕನಸುಗಳನ್ನು ನನಸು ಮಾಡ್ಕೊಳ್ಳಿ. ನಾವು ಯಾಕೆ ಇವಾಗಿಂದಾನೇ ಮಾಡ್ಕೋಬೇಕು ಈ ರಿಚುವಲ್ನ ಮೇ 23ನೇ ತಾರೀಕುವರೆಗೂ ಒಂದು 20-23 ದಿನ ಅಂತಂದರೆ ಅದಕ್ಕೆ ಒಂದು ರೀಸನ್ ಇದೆ. ಈಗ ಬರೋದು ಅಮಾವಾಸ್ಯೆ ಅಲ್ವಾ? ಈ ಅಮಾವಾಸ್ಯೆ ನಂತರ ಈ ಚಂದ್ರನು ಹುಟ್ಟಿ ಮತ್ತೆ ಅದು ಫುಲ್ ಫಾರ್ಮ್ ತಗೊಂಡು ಒಂದು ಫುಲ್ ಮೂನಾಗಿ ಬರೋವರೆಗೂ ಏನು ಟ್ರಾನ್ಸ್ಫಾರ್ಮೇಷನ್ ಇದೆ, ನಾವು ಇವಾಗಿಂದಾನೇ ಆಚರಣೆ ಮಾಡ್ತಾ ಹೋದಷ್ಟು ನಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಕೂಡ ಆ ಒಂದು ಚಂದ್ರನ ಥರನೇ ಕರಗಿ ಮತ್ತೆ ಹುಟ್ಟಿ ಮತ್ತೆ ಫುಲ್ಲಾಗಿ ಬರುತ್ತೆ. ಆದ್ದರಿಂದ ಇದು ತುಂಬ ಸ್ಟ್ರಾಂಗ್ ಆಗಿದೆ. ಇದು ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಮತ್ತು ನಮ್ಮ ಲೈಫ್ನ ಒಂದು ಬದಲಾವಣೆಗೆ ತುಂಬ ಒಂದು ಸೂಕ್ತವಾಗಿರುತ್ತೆ. ಈ ಒಂದು ಹುಣ್ಣಿಮೆ ದಿನವೇ ಬುದ್ಧನಿಗೆ ಜ್ಞಾನೋದಯ ಆಗಿದ್ದು, ಆದ್ದರಿಂದ ಈ ಹುಣ್ಣಿಮೆ ತುಂಬಾ ಮ್ಯಾನಿಫೆಸ್ಟೇಷನ್ ಜರ್ನಿಗೆ ಮುಖ್ಯವಾದದ್ದು. ಬೇರೆ ಎಲ್ಲ ಹುಣ್ಣಿಮೆಗಳಿಗಿಂತನೂ ಈ ಬರಲಿರುವ ಹುಣ್ಣಿಮೆ ಮ್ಯಾನಿಫೆಸ್ಟೇಷನ್ ಜರ್ನಿಗೆ ತುಂಬಾ ಇಂಪಾರ್ಟೆಂಟ್. ಈ ಬರೋ ಹುಣ್ಣಿಮೆವರೆಗೂ ನಾವು ಆದಷ್ಟು ನೆಗೆಟಿವಿಟಿನ ಕಡಿಮೆ ಮಾಡ್ಕೋಬೇಕು. ನೆಗೆಟಿವಿಟಿ ಅನ್ನೋದು ನಮ್ಮ ಹುಟ್ಟಿನಿಂದಾನೇ ಎಲ್ಲರಿಗೂ ಪ್ರತಿಯೊಬ್ಬರಲ್ಲೂ ಯಾವುದೋ ಒಂದರಲ್ಲಿ ಇದ್ದೇ ಇರುತ್ತೆ. ಇದಾಗಲ್ಲ, ನನ್ನ ಕೈಲಾಗಲ್ಲ, ಇದು ಬರಲ್ಲ, ಅದು ಮಾಡಲ್ಲ, ಈ ಥರ ಒಂದು ಅನಿಸಿಕೆಗಳು ನಮ್ಮ ಮನಸ್ಸಿಗೆ ಬರ್ತಾನೆ ಇರುತ್ತೆ. ಆದರೆ ನಾವೇನು ಮಾಡಬೇಕು ಅಂದರೆ, ಪ್ರತಿ ಸಲ ಈ ಥರ ಒಂದು ನೆಗೆಟಿವ್ ಆಗಿ ನಾವು ಅಂದ್ಕೊಂಡಿದ್ದ ತಕ್ಷಣನೇ ಕರೆಕ್ಷನ್ ಮಾಡ್ಕೋಬೇಕು ಅದನ್ನು ಪಾಸಿಟಿವ್ ಆಗಿ. ಏ ಇಲ್ಲ ಇಲ್ಲ, ನಾನು ಯಾಕೆ ಇದಾಗಲ್ಲ ಅನ್ಕೋತೀನಿ, ನನ್ನ ಕೈಲಾಗುತ್ತೆ, ನಾನು ಮಾಡ್ತೀನಿ, ನನಗೆ ಆ ಕಾನ್ಫಿಡೆನ್ಸ್ ಇದೆ ಅಂತ ಅಂದ್ಕೊಂಡು ಚೇಂಜ್ ಮಾಡ್ಕೊಳ್ಳಿ. ಟ್ರಾನ್ಸ್ಫಾರ್ಮೇಷನ್ ಇದು. ಈ ಟ್ರಾನ್ಸ್ಫಾರ್ಮೇಷನ್ ಅನ್ನೋದು ತುಂಬಾ ನಿಮಗೆ ಯೂಸ್ ಆಗುತ್ತೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿಗೆ. ಇವತ್ತಿನಿಂದಾನೇ ಇದನ್ನು ಶುರು ಮಾಡ್ಕೊಳ್ಳಿ. ಪ್ರತಿ ಒಂದು ವಿಷಯದಲ್ಲೂ ಅಷ್ಟೇ, ಒಂದು ರಿಲೇಷನ್ಶಿಪ್ಪಲ್ಲಾಗಲಿ, ಒಂದು ಹಣದ ವಿಷಯದಲ್ಲಾಗಲಿ, ಅಥವಾ ಬೇರೆ ಇನ್ನು ಯಾವುದೇ ವಿಷಯದಲ್ಲಾಗಲಿ ನೆಗೆಟಿವಿಟಿ ಅನ್ನೋದನ್ನು ಆದಷ್ಟು ಕಡಿಮೆ ಮಾಡ್ತಾ ಹೋಗಿ. ಈ ಪುರಾಣ ಕಾಲಗಳಲ್ಲಿ ಏನು ಹೇಳ್ತಿದ್ರು ಅಂದರೆ, ಈ ಹುಣ್ಣಿಮೆ ದಿನ, ಪ್ರತಿ ತಿಂಗಳಲ್ಲಿ ಬರುವಂಥ ಹುಣ್ಣಿಮೆ ದಿನ ಎಲ್ಲರೂ ಅವರವರ ಮನಸ್ಸನ್ನು ರಿಲ್ಯಾಕ್ಸ್ ಮಾಡ್ಕೋಬೇಕು ಮತ್ತು ಆಧ್ಯಾತ್ಮಿಕವಾಗಿ ಕಳಿಬೇಕು ಕಾಲನ. ಹಾಗಾಗಿ ಅವತ್ತಿನ ದಿನ ಒಂದು ರಜೆ ಕೊಡ್ತಿದ್ರು. ಇವಾಗ ಹೇಗೆ ಸಂಡೇಸ್ ನಮಗೆ ಹಾಲಿಡೇ ಇರುತ್ತೋ ಆವಾಗೆಲ್ಲ ಈ ಥರ ಹುಣ್ಣಿಮೆಗೆ, ಅಮಾವಾಸ್ಯೆಗೆ ಎಲ್ಲ ಕೆಲಸ ಮಾಡೋರಿಗೆ ಪ್ರತಿಯೊಬ್ಬರಿಗೂ ರಜೆ ಇತ್ತು. ಸೊ ಜನರು ಏನು ಮಾಡ್ತಿದ್ರು, ಈ ರಜೆನ ಈ ಥರ ಯೂಸ್ ಮಾಡ್ಕೋತಾ ಇದ್ರು. ಅವ್ರ ಮನಸ್ಸು, ದೇಹ ರಿಲ್ಯಾಕ್ಸ್ ಮಾಡಿಕೊಂಡು ಆಧ್ಯಾತ್ಮಿಕವಾಗಿ ಬೆಳೆಯೋದಕ್ಕೆ, ಮೆಡಿಟೇಷನ್ಸ್ ಮಾಡ್ಕೊಳ್ಳೋದಕ್ಕೆ, ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೋತಾ ಇದ್ರು ಆಗಿನ ಕಾಲದಲ್ಲಿ. ಆದರೆ ಇವಾಗಿನ ಕಾಲದಲ್ಲಿ ನಮಗೆ ಆ ಥರ ಎಲ್ಲ ಆಗಲ್ಲ. ಹೇಗಿದ್ರೂ ಸಂಡೇಸ್ ಅನ್ನೋದು ಒಂದಿನ ಇದೆ. ಆದರೆ ಬರುವಂಥ ಮಧ್ಯದಲ್ಲಿ ಈ ಹುಣ್ಣಿಮೆ, ಅಮಾವಾಸ್ಯೆ ಈ ಥರ ಒಳ್ಳೆ ದಿನಗಳು ಬರುತ್ತಲ್ಲ, ಅವತ್ತಿನ ದಿನ ನಮ್ಮ ಕೆಲಸ ಕಾರ್ಯಗಳೆಲ್ಲ ಮುಗಿದ ನಂತರ ರಾತ್ರಿ ಮಲಗೋಕೆ ಮುಂಚೆ ಕೂಡ ಏನಾದರೂ ಒಂದು ಈ ಥರ ಆಚರಣೆಗಳನ್ನು ಮಾಡಿ ನಾವು ಆ ಒಂದು ದಿನಾನ ಯೂಸ್ ಮಾಡ್ಕೋಬೇಕು ನಮ್ಮ ಲೈಫ್ನ ಒಂದು ಬೆಳವಣಿಗೆಗಾಗಿ. ಈ ಬುದ್ಧ ಪೌರ್ಣಮಿ ತುಂಬ ಪವರ್ಫುಲ್ ಆಗಿರೋದ್ರಿಂದ ನಾವು ಇವಾಗಿಂದಾನೇ ಎಲ್ಲ ಮಿಕ್ಸ್ಡ್ ಎಮೋಷನ್ಸ್ ಇದ್ದರೆ, ಅಲ್ಲಿ ಕಡಿಮೆ ವೈಬ್ರೇಷನ್ಸ್ ಇರೋವಂಥ ಎಮೋಷನ್ಸ್ ಅಂದರೆ ಕೋಪ, ದುಃಖ, ಅಸೂಯೆ, ದ್ವೇಷ ಈ ಥರದ್ದೆಲ್ಲ ನೆಗೆಟಿವ್ ಎಮೋಷನ್ಸ್ನ ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದ್ದರೆ, ಆ ಬರೀ ಆವತ್ತು ಹುಣ್ಣಿಮೆ ದಿನ ಮಾತ್ರ ಕುತ್ಕೊಂಡು ನಾವು ಮೆಡಿಟೇಷನ್ಸ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಆಗಲ್ಲ ಸ್ನೇಹಿತರೆ. ಆದ್ದರಿಂದ ನಾವು ಇವತ್ತಿನಿಂದಾನೇ ಚಂದ್ರನು ಫುಲ್ಲು ಕಡಿಮೆ ಆಗಿ ಕರಗಿ ಮತ್ತೆ ಹುಟ್ಟಿ ಮತ್ತೆ ಫುಲ್ ಮೂನ್ ಬರ್ತಾನಲ್ಲ, ಈ ಒಂದು ಟ್ರಾನ್ಸ್ಫಾರ್ಮೇಷನ್ಸ್ ಏನು ನಡೆಯುತ್ತೆ ಅದರ ಜೊತೆಗೇನೆ ನಾವು ಟ್ರಾವೆಲ್ ಮಾಡ್ತಾ ಹೋಗಬೇಕು. ನಮ್ಮಲ್ಲಿರುವಂಥ ನೆಗೆಟಿವಿಟಿನ, ನೆಗೆಟಿವ್ ಇಮೋಷನ್ಸ್ನ ಎಲ್ಲ ಕಡಿಮೆ ಮಾಡ್ಕೋತಾ ಮಾಡ್ಕೋತಾ ಫುಲ್ಲಾಗಿ ಕಡಿಮೆ ಆದಮೇಲೆ ಬರೀ ಪಾಸಿಟಿವಿಟಿನ ಬೆಳೆಸ್ಕೊಂಡು ಹೋಗಬೇಕು. ನಾವು ಈ ಥರ ಒಂದು ಪಾಸಿಟಿವಿಟಿಯಿಂದ ಈ ಹುಣ್ಣಿಮೆಗೆ ಕಾಲಿಟ್ಟಾಗ ನಮ್ಮ ವೈಬ್ರೇಷನ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿರುತ್ತೆ. ಆಗ ನಮ್ಮ ಮ್ಯಾನಿಫೆಸ್ಟೇಷನ್ಸು ಈಸಿಯಾಗಿ ನೆರವೇರುತ್ತೆ. ಬುದ್ಧನಿಗೆ ಕೂಡ ಸುಮ್ಮನೆ ಅವತ್ತಿನ ದಿನ ಜ್ಞಾನೋದಯ ಆಗ್ಬಿಟ್ಟಿಲ್ಲ ಸ್ನೇಹಿತರೆ. ಅವನು ಈ ಜ್ಞಾನೋದಯ ಆಗೋಕ್ಕೂ ಮುಂಚೆ ಸುಮಾರು ವರ್ಷಗಳೇ ಕಳೆದಿರ್ತಾನೆ ಈ ಮೆಡಿಟೇಷನ್ಸಲ್ಲಿ. ಈ ಥರ ಒಂದು ಲೈಫ್ನ ಒಂದು ಹೇಗೆ ನಾವು ಲೀಡ್ ಮಾಡಬೇಕು, ಅದರಲ್ಲಿ ನೆಗೆಟಿವಿಟಿನ ಹೇಗೆ ತೆಗಿಬೇಕು ಅನ್ನೋದ್ರ ಬಗ್ಗೆ ಎಲ್ಲ ವರ್ಕ್ ಮಾಡಿ ಕೂತ್ಕೊಂಡು ಬರೀ ಪಾಸಿಟಿವಿಟಿ ಬಗ್ಗೆ ಮಾತ್ರ ಆಲೋಚನೆ ಮಾಡಿಕೊಂಡು ಮೆಡಿಟೇಷನ್ಸ್ ಮಾಡಿದ ಮೇಲೇ ಅವನಿಗೆ ಜ್ಞಾನೋದಯ ಸಿಕ್ಕಿರೋದು. ಬರೀ ಅವತ್ತಿನ ದಿನ ಒಂದು ದಿನ ಮಾತ್ರ ಮಾಡಿದ್ದಕ್ಕೆ ಸಿಗುವಂಥ ಫಲ ಅಲ್ಲ ಅದು. ಹಾಗಾಗಿ ನಾವು ಕೂಡ ಈ ಬುದ್ಧ ಹುಣ್ಣಿಮೆಗೆ ಇವತ್ತಿನಿಂದಾನೇ, ನೀವೇನಾದರೂ ನಾನು ಈ ವಿಡಿಯೋ ಪೋಸ್ಟ್ ಮಾಡಿದ ದಿನಾನೇ ನೋಡಲಿಲ್ವಾ ಈ ವಿಡಿಯೋನ, ಒಂದು ವಾರ 10 ದಿನ ಆದಮೇಲೆ ನೋಡಿದ್ರ ಪರವಾಗಿಲ್ಲ, ಯಾವತ್ತು ನೋಡಿದ್ದೀರೋ ಅವತ್ತಿನ ದಿನ, ಅದಕ್ಕೆ ನಾನು ಆಲ್ಮೋಸ್ಟ್ 1 ಮಂತ್ ಮುಂಚೆನೇ ಹಾಕ್ತಾಯಿದ್ದೀನಿ ವಿಡಿಯೋ. ನೀವು ಯಾವತ್ತು ನೋಡ್ತೀರೋ ಈ ವಿಡಿಯೋ ಅವತ್ತಿನಿಂದನೇ ನಾನೀಗ ಹೇಳುವಂಥದ್ದನ್ನು ಫಾಲೋ ಮಾಡಿ. ಆವಾಗ ನೋಡಿ ಏನು ಮ್ಯಾಜಿಕ್ ಆಗುತ್ತೆ ನಿಮ್ಮ ಲೈಫಲ್ಲಿ ಅಂತ.
ಇನ್ನೊಂದು ವಿಷಯ ಏನು ಗೊತ್ತಾ, ಈಗ ನಮಗೇನಾದರೂ ಹುಷಾರಿಲ್ವಾ, ನಾವು ಅದನ್ನೇ ಮನ್ಸಿಗೆ ತಗೊಂಡು ಅಯ್ಯೋ ನನಗೆ ಈ ಥರ ಆಗೋಯ್ತು, ನನಗೆ ಈ ಥರ ನೋವಿದೆ, ಈ ಥರ ನೋವಿದೆ, ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಾ ಇದ್ದರೆ ಆ ಒಂದು ಹುಣ್ಣಿಮೆ ದಿನ ನಾವು ಏನು ಇವತ್ತಿಂದ ಕ್ಯಾರಿ ಮಾಡ್ಕೊಂಡು ಹೋಗ್ತಿರ್ತೀವೋ ಇಮೋಷನ್ಸು ಅದನ್ನೇ ಜಾಸ್ತಿ ಮಾಡುತ್ತೆ. ನಾವೆಷ್ಟೇ ಮ್ಯಾನಿಫೆಸ್ಟೇಷನ್ಸ್ ನನಗೆ ಅದು ಬೇಕು ಇದು ಬೇಕು ಅಂದ್ಕೊಂಡ್ರು ನಾವು ಬೇಕು ಅಂತ ಕೇಳಿದ್ದು ಸಿಗಲ್ಲ. ಯಾಕೆಂದರೆ ಇವತ್ತಿನಿಂದ ನಾವು ಈ 1 ಮಂತ್ ಏನು 20 ದಿನ ಏನು ನಮ್ಮ ಮೈಂಡ್ಸೆಟ್ ಇರುತ್ತೋ ಅದನ್ನೇ ನಾವು ನಮ್ಮ ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡ್ತೀವಿ. ಲಾ ಆಫ್ ಅಟ್ರ್ಯಾಕ್ಷನ್ನ ನಿಯಮನೇ ಅದಲ್ವಾ? ನಾವೇನು ನಮ್ಮ ಅನಿಸಿಕೆ ಏನು, ನಮ್ಮ ಭಾವನೆಗಳೇನು, ಅದನ್ನೇ ನಮ್ಮ ಲೈಫಲ್ಲಿ ನಾವು ಅಟ್ರ್ಯಾಕ್ಟ್ ಮಾಡೋದು ಅಂತ. ಹಾಗಾಗಿ ನೀವು ಇವತ್ತಿನಿಂದಾನೇ ಆದಷ್ಟು ನಿಮ್ಮ ಲೈಫನ್ನ ಎಲ್ಲವನ್ನೂ ಬದಲಾಯಿಸ್ಕೊಳ್ಳಿ ಪಾಸಿಟಿವ್ ಆಗಿ. ಯಾವಾಗಲೂ ನಗ್ನಗ್ತಾ ಕಾನ್ಫಿಡೆಂಟಿಂದ ಇರಿ. ಏನೇ ಕೆಲಸ ಮಾಡೋಕ್ಕೆ ಹೋದರೂ ನನ್ನ ಕೈಲಿ ಆಗಲ್ಲ ಅಂತ ಅನ್ಕೋಬೇಡಿ. ಎಷ್ಟೇ ಹೆಲ್ತ್ ಇಶ್ಯೂಸ್ ಇದ್ರೂ ಇದನ್ನು ಡಾಕ್ಟರ್ಸ್ ಕೈಯಲ್ಲಿ ಆಗದಿದ್ರು ನಾನೇ ಸರಿ ಮಾಡ್ಕೋತೀನಿ ಅಂತ ಹೇಳ್ಕೊಂಡು ನಿಮ್ಮ ಹೆಲ್ತ್ಗೇ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಆಗುತ್ತೆ. ಆವಾಗ ಡಾಕ್ಟರ್ಸ್ ಕೈಯಲ್ಲಿ ಆಗದೆ ಇರೋದು ಕೂಡ ನಮ್ಮಿಂದ, ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಂದ, ಯೂನಿವರ್ಸಿಂದ ಖಂಡಿತ ಆಗುತ್ತೆ. ಯಾಕೆಂದರೆ ಇದು ನನ್ನ ಓನ್ ಎಕ್ಸ್ಪೀರಿಯನ್ಸಿಂದ ನಾನು ಹೇಳ್ತಾ ಇದ್ದೀನಿ. ಈಗ ಅಟ್ ಪ್ರೆಸೆಂಟ್ ನಿಮ್ಮ ಲೈಫಲ್ಲಿ ಏನೇನು ನಡೀತಾ ಇದೆ ಅದೆಲ್ಲ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ನಿಜ ಅಂತ ನಂಬಿರೋದಕ್ಕೆ ನಡೀತಾ ಇದೆ. ಅಂದರೆ ನಿಮ್ಮ ಥಿಂಕಿಂಗ್ ಆ ಥರ ಇದೆ, ನಿಮ್ಮ ಲೈಫಲ್ಲಿ ಎಲ್ಲವೂ ನೆಗೆಟಿವ್ ಆಗಿ ನಡೀತಾ ಇದೆಯಾ ಅಂದರೆ ನಿಮ್ಮ ಆಲೋಚನೆಗಳ ಆ ಥರ ಇದೆ, ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ, ಅದನ್ನೇ ಸಬ್ಕಾನ್ಷಿಯಸ್ ಮೈಂಡ್ ನಂಬಿದೆ, ಅದನ್ನೇ ನಮ್ಮ ಲೈಫಲ್ಲಿ ಕೊಡ್ತಾ ಇದೆ. ಹಾಗಾಗಿ ನೀವು ಚೇಂಜ್ ಮಾಡ್ಕೋಬೇಕು ಅಂತ ನಾನು ಒತ್ತಿ ಒತ್ತಿ ಹೇಳ್ತಾ ಇರೋದು. ನೀವು ಎಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರೋ ಎಲ್ಲವೂ ಪಾಸಿಟಿವ್ ಆಗಿ ಬದಲಾವಣೆ ಆಗ್ತಾ ಹೋಗುತ್ತೆ ನಿಧಾನಕ್ಕೆ. ನೀವು ಏನೇನು ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರೋ ಅದಕ್ಕೆ ತಕ್ಕಂತೆಯೇ ನಿಮ್ಮ ಒಂದು ಮೈಂಡ್ಸೆಟ್ಟನ್ನು ಇವತ್ತಿಂದಾನೇ ಬದಲಾವಣೆ ಮಾಡ್ಕೊಳ್ಳಿ. ನಿಮ್ಮ ಡಿಸೈರ್ ಎಷ್ಟು ಸ್ಟ್ರಾಂಗ್ ಆಗಿದೆಯೋ ಅಷ್ಟೇ ಸ್ಟ್ರಾಂಗ್ ಆಗಿ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಹೋಗಿ ಇವತ್ತಿನಿಂದಾನೇ. ಆವಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಬರೀ ಅದನ್ನೇ ನಂಬುತ್ತೆ, ಪಾಸಿಟಿವಿಟಿನೇ ನಂಬುತ್ತೆ. ನೀವೇನು ಪದೇ ಪದೇ ಅನ್ಕೋತಾ ಇದ್ದೀರೋ ಅದನ್ನೇ ನಂಬುತ್ತೆ, ಅದನ್ನೇ ನಮ್ಮ ರಿಯಾಲಿಟಿಗೆ ಕೊಡುತ್ತೆ. ಇವಾಗ ಇವತ್ತಿನಿಂದಾನೇ ಯಾಕೆ ನಾವು ಈ ಒಂದು ಆಚರಣೆಯನ್ನು ಮಾಡಬೇಕು, ಬುದ್ಧ ಪೌರ್ಣಮಿವರೆಗೂ ಇಷ್ಟೊಂದು ದಿನ ಯಾಕೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಈ ಮ್ಯಾನಿಫೆಸ್ಟೇಷನ್ಸ್ ಅಂತ ಬಂದಾಗ ಅದಕ್ಕೆ ಶಾರ್ಟ್ಕಟ್ಟೇ ಇಲ್ಲ ಸ್ನೇಹಿತರೆ. ಅದಕ್ಕೆ ಯಾವ್ಯಾವ ನಿಯಮಗಳಿದೆಯೋ ಎಲ್ಲ ನಿಯಮಗಳನ್ನು ಒಂದಾದ್ಮೇಲೆ ಒಂದು ಸ್ಟೆಪ್ ವೈಸ್ ನಾವು ಖಂಡಿತ ಫಾಲೋ ಮಾಡಲೇಬೇಕು. ಈ ಮ್ಯಾನಿಫೆಸ್ಟೇಷನ್ ಅಂದರೆ ಏನು? ಹಂಗಂದರೆ ನಮ್ಮ ಬೇಡಿಕೆ ಅಥವಾ ಕೋರಿಕೆ ಏನಿದೆ, ಆ ನಮ್ಮ ಕೋರಿಕೆಗಳಿಗೆ ಒಂದು ವೈಬ್ರೇಷನ್ ಇರುತ್ತೆ, ನಮ್ಮಲ್ಲಿ ಒಂದು ವೈಬ್ರೇಷನ್ ಇರುತ್ತೆ. ಯೂಶ್ವಲಿ ನಮ್ಮಲ್ಲಿರುವ ವೈಬ್ರೇಷನ್ನು ಯಾವುದೋ ಕೆಳಮಟ್ಟದಲ್ಲಿರುತ್ತೆ, ಆದರೆ ನಮ್ಮ ಒಂದು ಡಿಸೈರ್ನ ವೈಬ್ರೇಷನ್ನು ತುಂಬ ಹೈ ಲೆವೆಲಲ್ಲಿರುತ್ತೆ. ಈ ಮ್ಯಾನಿಫೆಸ್ಟೇಷನ್ ಆಚರಣೆಗಳೆಲ್ಲ ಮಾಡೋದ್ರಿಂದ ಏನು ಮಾಡ್ತೀವಿ, ನಮ್ಮೊಳಗಿರುವಂಥ ವೈಬ್ರೇಷನ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತೀವಿ. ಎಲ್ಲಿವರೆಗೂ ಜಾಸ್ತಿ ಮಾಡ್ತೀವಿ ಅಂದರೆ, ನಮ್ಮ ಗೋಲ್ನ ವೈಬ್ರೇಷನ್ ಏನಿದೆ ಅದಕ್ಕೆ ಮ್ಯಾಚ್ ಆಗೋ ಥರ ಮಾಡೋದೇ ಈ ಮ್ಯಾನಿಫೆಸ್ಟೇಷನ್, ಫ್ರೀಕ್ವೆನ್ಸಿ, ವೈಬ್ರೇಷನ್ ಇದರೆಲ್ಲರ ಅರ್ಥ. ನಮ್ಮ ಗೋಲ್ನ ಒಂದು ವೈಬ್ರೇಷನ್ನು, ನಮ್ಮಲ್ಲಿರುವ ಕಂಪನಗಳು, ನಮ್ಮ ಗೋಲ್ನ ಒಂದು ಕಂಪನಗಳು ಎಲ್ಲ ಮ್ಯಾಚ್ ಆದಾಗ ಈಸಿಯಾಗಿ ನಮಗೆ ನಮ್ಮ ಮ್ಯಾನಿಫೆಸ್ಟೇಷನ್ ಸಿಕ್ಬಿಡುತ್ತೆ. ಈಗ ನಮ್ಮಲ್ಲಿರುವಂಥ ಒಂದು ಈ ವೈಬ್ರೇಷನ್ನ, ಕಂಪನಗಳನ್ನು ಜಾಸ್ತಿ ಮಾಡ್ಕೋಬೇಕು ಅಂದರೆ ಹೇಗೆ? ಅದಕ್ಕೆ ಒಂದು ಈಸಿ ಮೆಥಡ್ ಇದೆ. ಅದೇನು ಅಂದರೆ ಕೃತಜ್ಞತಾ ಭಾವನೆ, ಫೀಲಿಂಗ್ ಆಫ್ ಗ್ರ್ಯಾಟಿಟ್ಯೂಡ್. ಮತ್ತು ಅದರ ಜೊತೆಗೆ ನಮ್ಮ ಗೋಲ್ ಏನಿದೆ ಅದು ಆಲ್ರೆಡಿ ನೆರವೇರಿದೆ ಅಂತ ನಾವು ನಂಬೋದು. ಈ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಕ್ಕೆ ಬರೀ ಅದರ ಆಚರಣೆಗಳು ಮಾಡಿದ್ರೆ ಸಾಕಾಗಲ್ಲ, ಅದಕ್ಕೆ ಬೇಕಾಗಿರುವಂಥ ಕೆಲವು ಪ್ರಿನ್ಸಿಪಲ್ಸ್ ಇರುತ್ತೆ. ಅದನ್ನು ನಾವು ಕೆಲವು ದಿನಗಳಿಂದ ಫಾಲೋ ಮಾಡ್ಕೊಂಡು ಹೋದಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ನಿಧಾನಕ್ಕೆ ಅದನ್ನು ನಂಬ್ತಾ ಹೋಗುತ್ತೆ. ಸಬ್ಕಾನ್ಷಿಯಸ್ ಮೈಂಡು ನೀವು ಒಂದು ದಿನ ನಾನು ಪಾಸಿಟಿವ್ ಆಗಿದ್ದೀನಿ ಅಂತ ಹೇಳಿದ ತಕ್ಷಣ ನಂಬಲ್ಲ. ಅದಕ್ಕೆ ನಾವು ಎವಿಡೆನ್ಸ್ ತೋರಿಸ್ಬೇಕಾಗತ್ತೆ, ನಾನು ನಿಜವಾಗ್ಲೂ ಪಾಸಿಟಿವ್ ಆಗಿದ್ದೀನಿ ಅಂತ. ಆ ಎವಿಡೆನ್ಸ್ನ ನಾವು ಸಬ್ಕಾನ್ಷಿಯಸ್ ಮೈಂಡ್ಗೆ ತೋರಿಸೋದಕ್ಕೇ ಇವತ್ತಿನಿಂದ ಇದನ್ನು ಶುರು ಮಾಡ್ಕೋಬೇಕು. ನೀವು ಇವತ್ತಿನಿಂದಾನೇ ಕೃತಜ್ಞತಾ ಭಾವನೆಯಿಂದ ಇದ್ದು ನಿಮ್ಮ ಒಂದು ಕೋರಿಕೆಗಳೇನಿದೆ ಅದು ಆಲ್ರೆಡಿ ನೆರವೇರಿದೆ ಅಂತ ಅಂದ್ಕೊಳ್ತಾ ಅಂದ್ಕೊಳ್ತಾ ಇದ್ದಷ್ಟು ಅದನ್ನೇ ನೀವು ನಿಮ್ಮ ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀರಾ. ಒಂದು ಕಡೆ ನೀವು ಈ ಥರ ಗ್ರ್ಯಾಟಿಟ್ಯೂಡಲ್ಲಿದ್ದು ನಿಮ್ಮ ವಿಶು ಫುಲ್ಫಿಲ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದು ಮಾತಿನಲ್ಲಿ ಬೇರೆಯವ್ರ ಹತ್ರ ಅಯ್ಯೋ ಹೀಗಾಗ್ಬಿಟ್ಟಿದೆ ನನ್ನ ಲೈಫಲ್ಲಿ, ಅದು ಸಿಗುತ್ತೋ ಇಲ್ವೋ, ಮ್ಯಾನಿಫೆಸ್ಟ್ ಕೂಡ ಮಾಡ್ಕೋತಾ ಇದ್ದೀನಿ, ಈ ಥರ ಒಂದು ಮಾತು ಅಂದರೆ ಸಾಕು, ಅಲ್ಲಿಗೆ ಅದು ಡಿಸ್ಟರ್ಬ್ ಆಗುತ್ತೆ, ಖಂಡಿತ ಸಿಗಲ್ಲ. ಹಾಗಾಗಿ ಪ್ರತಿಯೊಂದು ಮಾತು ನೀವು ಮಾತಾಡುವಾಗ, ಪ್ರತಿಯೊಂದು ಯೋಚನೆ ನೀವು ಶುರು ಮಾಡಿದಾಗಲೂ ಅದರ ಮೇಲೆ ಗಮನ ಇಟ್ಟಿರಿ. ನೆಗೆಟಿವಿಟಿ ಅನ್ನೋದು ಎಲ್ಲೂ ಬರದೆ ನೋಡ್ಕೊಳ್ಳಿ. ಬೈ ಚಾನ್ಸ್ ಬಂದ್ಬಿಡ್ತಾ ಇಮಿಡಿಯೇಟಾಗಿ ಇಲ್ಲ ಇಲ್ಲ ಸಾರಿ ಸಾರಿ ಹಾಗಲ್ಲ ಹೀಗೆ ಅಂತ ಅದನ್ನು ಕರೆಕ್ಷನ್ ಮಾಡ್ಕೊಳ್ಳಿ. ಯಾಕೆಂದರೆ ನೀವು ಈ ಗ್ರ್ಯಾಟಿಟ್ಯೂಡು ಮತ್ತು ಈ ವಿಶ್ ಫುಲ್ಫಿಲ್ಡ್ ಅನ್ನೋದನ್ನು ನೀವು ಮಾಡ್ತಾ ಇರೋ ಟೈಮಲ್ಲಿ ನಿಮ್ಮ ವೈಬ್ರೇಷನ್ ಏನು ಜಾಸ್ತಿ ಆಗ್ತಾ ಇರುತ್ತೆ, ಈ ಥರ ನೆಗೆಟಿವ್ ಆಗಿ ಒಂದು ಮಾತು ಮಾತಾಡಿದ್ರು ಸರ್ ಅಂತ ವೈಬ್ರೇಷನ್ ಕೆಳಗೆ ಎಲ್ಲೋ ಆಗ್ಬಿಡುತ್ತೆ.
ಈಗ ನಾನು ಎಷ್ಟೊಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಬಗ್ಗೆ ಆಲ್ರೆಡಿ ಹೇಳಿದ್ದೀನಲ್ವಾ, ಅದರಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ನೀವು ವಾಟರ್ ಮ್ಯಾನಿಫೆಸ್ಟೇಷನ್ ಮಾಡ್ಕೋತಾ ಇದ್ದರೆ ನೀರು ತಗೊಂಡು ನಿಮ್ಮ ಇಂಟೆನ್ಷನ್ಸ್ಗಳನ್ನೆಲ್ಲ ಹೇಳ್ಕೊಂಡು ನೀರು ಕುಡಿತಾ ಇದ್ದೀರಾ, ಎಲ್ಲ ಮಾಡ್ತಾ ಇದ್ದೀರಾ, ಕರೆಕ್ಟಾಗಿದೆ, ನೀವು ಖುಷಿಯಾಗಿದ್ದೀರಾ, ನಾನು ಇದು ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀನಿ, ನನಗೆ ಇದು ಸಿಕ್ಬಿಡುತ್ತೆ ಅಂತ. ಆದರೆ ಎಲ್ಲೋ ಒಂದು ಕಡೆ ನಿಮಗೆ ಸಡನ್ನಾಗಿ ಅಯ್ಯೋ ಇದು ಬರುತ್ತೋ ಇಲ್ವೋ ಅಂತ ಒಂದು ಸಣ್ಣ ಥಾಟ್ ಬಂತು ಅಂದರೆ ನೀವು ಎಷ್ಟೇ ನೀರು ಲೀಟರ್ಗಟ್ಟಲೆ ಕುಡಿದ್ರೂ ಖಂಡಿತ ಅದಾಗಲ್ಲ, ಅಥವಾ ತುಂಬ ತುಂಬ ಲೇಟ್ ಆಗುತ್ತೆ. ಆದ್ದರಿಂದನೇ ನಿಮ್ಮ ಮೈಂಡ್ಸೆಟ್ನ ನೀವು ಇವತ್ತಿನಿಂದಾನೇ ಹೇಗೆ ಇಟ್ಕೋತೀರಾ ಅದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿದೆ. ಈಗ ಮ್ಯಾನಿಫೆಸ್ಟೇಷನ್ ಹೇಗೆ ಮಾಡ್ಕೋಬೇಕು ಅನ್ನೋ ಒಂದು ಇಂಪಾರ್ಟೆಂಟ್ ಸ್ಟೆಪ್ನ ಹೇಳೋಕ್ಕೆ ಶುರು ಮಾಡ್ತೀನಿ, ಸರಿನಾ? ಇವತ್ತಿನಿಂದ ನೀವು ಮಾಡಬೇಕಾಗಿರೋದು ಯಾವಾಗ ಅಂದರೆ ಮಲ್ಗೋಕ್ಕೂ ಮುಂಚೆ. ಮಲ್ಗಕ್ಕೆ ಹೋಗ್ತೀರಲ್ಲ, ನಿಮ್ಮ ಬೆಡ್ ಮೇಲೆ ಕೂತ್ಕೊಂಡು ಮಾಡ್ಕೊಳ್ಳಿ, ಜಸ್ಟ್ ಬಿಫೋರ್ you sleep. ಇದನ್ನು ಮಾಡ್ಕೊಳ್ಳೋಕ್ಕೆ ನಿಮಗೆ ಏನು ಬೇಕು ಅಂದರೆ ಯಾವುದಾದ್ರೂ ಒಂದು ಬುಕ್ಕು ಅಥವಾ ನೀವು ಆಲ್ರೆಡಿ ಜರ್ನಲ್ ಮೇಂಟೈನ್ ಮಾಡ್ತಾಯಿದ್ರೆ ಅದು, ಮತ್ತು ಒಂದು ಪೆನ್ನು. ಈಗ ಮ್ಯಾನಿಫೆಸ್ಟೇಷನ್ ಶುರು ಮಾಡ್ಕೊಳ್ಳೋಕ್ಕೆ ದಿನ ನೀವು ಹೋಗಿ ಬೆಡ್ ಮೇಲೆ ಕೂತ್ಕೋತೀರಲ್ವ, ಕುತ್ಕೊಂಡ ತಕ್ಷಣ ಒಂದು 5 ನಿಮಿಷ ಬರೀ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಿ. Slow breathe in breathe out. ಇದು ಯಾಕೆ ಮಾಡಬೇಕು ಅಂದರೆ ನಮ್ಮ ದಿನವಿಡೀ ಏನೇನು ನಡೀತೋ ಆ ಇನ್ಸಿಡೆಂಟ್ಸಿಂದ ನಮ್ಮ ಮೈಂಡು ತುಂಬ ಫಾಸ್ಟಾಗಿ ವರ್ಕ್ ಆಗ್ತಾ ಇರುತ್ತೆ, ಫಾಸ್ಟಾಗಿ ಥಾಟ್ಸ್ ಬರ್ತಾ ಇರುತ್ತೆ. ಅಷ್ಟೊಂದು ಡಿಸ್ಟರ್ಬ್ಡ್ ಮೈಂಡಿಂದ ನಾವು ಏನು ಮಾಡೋಕ್ಕೆ ಹೋದರೂ ಖಂಡಿತ ಅದಾಗಲ್ಲ. ಅದಕ್ಕೆ ಫಸ್ಟು ನಮ್ಮ ಮೈಂಡನ್ನು ಕಾಮಾಗಿ ಕೂಲಾಗಿ ಇಟ್ಕೋಬೇಕು. ಅದಕ್ಕೆ ಈ ಬ್ರೀದಿಂಗ್ ಅನ್ನೋದು ಮಾಡ್ಕೋಬೇಕು. ಕೂತ್ಕೊಂಡು ಒಂದು 5 ನಿಮಿಷ ಡೀಪ್ ಬ್ರೀತ್ ತಗೊಂಡು ಬಿಡೋದು. ಈ ಥರ ಮಾಡ್ತಾ ಹೋದಾಗ ನಿಧಾನಕ್ಕೆ ನಮ್ಮ ಥಾಟ್ಸ್ ಎಲ್ಲ ಫೇಡ್ ಔಟ್ ಆಗ್ತಾ ಹೋಗುತ್ತೆ, ಮೈಂಡು ಕಾಮ್ ಆಗುತ್ತೆ. ಈಗ 5 ನಿಮಿಷ ಮಾಡಿದ್ರಲ್ವ, ಮೈಂಡು ಕೂಲ್ ಆಯಿತು, ಕಾಮ್ ಆಯಿತು. ಈಗ ಏನು ಮಾಡಿ ಅಂದರೆ ನಿಮ್ಮ ಕೈಯಲ್ಲಿರುವಂಥ ಬುಕ್ಕು, ನೀವು ಆಲ್ರೆಡಿ ಬುಕ್ಕು ಮೇಂಟೈನ್ ಮಾಡೋಕ್ಕೆ ಶುರು ಮಾಡಿಲ್ಲ ಅಂದರೆ ಇವತ್ತೇ ಶುರು ಮಾಡ್ಕೊಳ್ಳಿ. ಯಾವುದಾದ್ರೂ ಬುಕ್ಕು, ನಾನು ಈ ಥರದ್ದೇ ಬುಕ್ಕು ತಗೊಳ್ಳಿ ಅಂತ ಹೇಳಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಬರೆದಿರೋ ಅಂಥ ಒಂದು ಅರ್ಧ ಬುಕ್ ಬರೆದಿರ್ತಾರೆ, ಆ ಥರ ಖಾಲಿ ಪೇಜಸ್ ಇರುತ್ತಲ್ಲ ಆ ಥರದ್ದು, ಇಲ್ಲ ಹೊಸ ಬುಕ್ಕೇ ಒಂದು ತಗೊಂಬಿಡಿ, ನಿಮಗೆ ಅಂತಲೇ ಇಟ್ಕೊಳ್ಳಿ, ಅದನ್ನು ಜರ್ನಲ್ ಬುಕ್ ಅಂತ ಮಾಡ್ಕೊಳ್ಳಿ. ಆ ಬುಕ್ಕು ತಗೊಂಡು ಒಂದು 20ರಿಂದ 30ವರೆಗೂ ಯಾವುದಾದ್ರೂ ವಸ್ತುಗಳಿಗೆ thanks ಹೇಳ್ಕೊಳ್ಳೋದು ಬರ್ಕೊಳ್ಳಿ. ನೀವು ಜೆನ್ಯೂನಾಗಿ ನಿಮ್ಮ ಮನಸ್ಸಿಂದ ಯಾವ್ಯಾವುದಕ್ಕೆ thanks ಹೇಳ್ಕೋಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ಬರ್ಕೊಳ್ಳಿ. ಅದು ಆಲ್ರೆಡಿ ನಿಮ್ಮ ಹತ್ರ ಇರುವಂಥ ವಸ್ತುಗಳೇ ಇರ್ಬೋದು, ನಿಮ್ಮ ರಿಲೇಷನ್ಶಿಪ್ ಆಗಿರ್ಬೋದು, ವಸ್ತುಗಳು, ಅಥವಾ ನಿಮ್ಮ ಬೇರೆ ಏನಾದರೂ ಇರ್ಬೋದು ಲೈಫಲ್ಲಿ. ನಿಮ್ಮ ಬೇಸಿಕ್ ನೀಡ್ಸ್, ಬೆಳಗ್ಗೆಯಿಂದ ರಾತ್ರಿವರೆಗೂ ನೀವು ಬೇಸಿಕ್ ನೀಡ್ಸ್ ಏನೇನು ಯೂಸ್ ಮಾಡ್ತೀರೋ ಅದು, ನಿಮ್ಮ ಲೈಫಲ್ಲಿ ಆಲ್ರೆಡಿ ನಡೆದಿರೋದು, ನಡಿಬೇಕಾಗಿರೋದು, ಈ ಥರದ್ದೆಲ್ಲ ನೆನೆಸ್ಕೊಂಡ್ರೆ ದಿನಕ್ಕೆ ಲಕ್ಷಾನುಗಟ್ಲೆನೇ ಸಿಗುತ್ತೆ ನಿಮಗೆ thanks ಹೇಳೋಕ್ಕೆ. ಅದರಲ್ಲಿ ಯಾವುದಾದ್ರೂ ನಿಮಗೆ 30 ಬರೆಯೋಕ್ಕೆ ಪೇಷನ್ಸ್ ಇದೆಯಾ ಅಷ್ಟು ಬರೀರಿ, ಇಲ್ಲ 20, 20ರಿಂದ 30 ಇಷ್ಟು ಇಷ್ಟು ವಸ್ತುಗಳಿಗೆ thanks ಹೇಳ್ಕೊಳ್ಳಿ.
ಒಂದೊಂದು ವಾಕ್ಯದಲ್ಲೂ ನಾನು ಊಟ ನನ್ನನ್ನು ಬದುಕಿಸಿರೋಂಥ ಊಟಕ್ಕೆ ನಾನು ತುಂಬಾ ಥ್ಯಾಂಕ್ಫುಲ್ ಆಗಿದ್ದೀನಿ, ನಾನು ಉಸಿರಾಡ್ತಾ ಇರೋ ಈ ಗಾಳಿಗೆ ತುಂಬಾ ಕೃತಜ್ಞಳಾಗಿದ್ದೀನಿ. ಈ ಥರ ಬರ್ಕೊಳ್ಳಿ. ಒಂದು 20ರಿಂದ 30ಕ್ಕೆ ದಿನಾ ಬರಿಬೇಕಿದು. ಬುದ್ಧ ಪೌರ್ಣಮಿವರೆಗೂ ಬರಿಬೇಕು. ಸುಮ್ಮನೆ ಕೈಯಲ್ಲಿ ಬರೆಯೋದಲ್ಲ. ಆ ಒಂದೊಂದು ವಾಕ್ಯ ಬರೆಯೋವಾಗಲೂ ಅದು ಜೆನ್ಯೂನ್ ಆಗಿ ನಿಜವಾಗ್ಲೂ ನಿಮ್ಮ ಫೀಲಿಂಗ್ ಒಳಗಿಂದ ಬರಬೇಕು. ನೀವು ನಿಜವಾಗ್ಲೂ ಅದಕ್ಕೆ ನಿಮ್ಮ ಮನಸ್ಸಿಂದ thanks ಹೇಳ್ತಾ ಇರಬೇಕು. ಆ ರೀತಿಲಿ ಬರಿಬೇಕು. ಆ ಥರ ಮಾಡಿದಾಗಲೇ ನಿಮ್ಮ ವೈಬ್ರೇಷನ್ ಜಾಸ್ತಿ ಆಗುತ್ತೆ. ನೀವು ಲೈಫಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇದ್ರೂ ಪರವಾಗಿಲ್ಲ, ಆ ಕಷ್ಟಗಳನ್ನೇ ನೆನೆಸ್ಕೊಂಡು ಅದರಲ್ಲಿ ಯಾವ್ಯಾವುದಕ್ಕೆ ನೀವು thanks ಹೇಳ್ಕೋಬಹುದು ಅದಕ್ಕೆ thanks ಹೇಳ್ಕೊಳ್ಳಿ. ಆಗ ನಿಮ್ಮ ವೈಬ್ರೇಷನ್ ಜಾಸ್ತಿ ಆಗುತ್ತೆ. ಆ ನಿಮ್ಮ ಕಷ್ಟಗಳು ಕೂಡ ನಿಧಾನಕ್ಕೆ ಫೇಡ್ ಔಟ್ ಆಗ್ತಾ ಹೋಗುತ್ತೆ. ಇದು ಖಂಡಿತ ನಿಜ ಸ್ನೇಹಿತರೆ. ನೀವು ಈ ಒಂದು ಆಚರಣೆನ ಇವತ್ತಿಂದ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತಾ ಇರುತ್ತೆ. ಈಗ ನಿಮ್ಮ ಗ್ರ್ಯಾಟಿಟ್ಯೂಡ್ಸ್ ಎಲ್ಲ ಬರ್ಕೊಂಡ್ರಲ್ವಾ, ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಪೇಜ್ ತಗೊಳ್ಳಿ. ಇನ್ನೊಂದು ಪೇಜಲ್ಲಿ ನಿಮಗೆ ನಿಮ್ಮ ಲೈಫಲ್ಲಿ ಈಗ ಅತಿ ಮುಖ್ಯವಾಗಿ ಬೇಕಾಗಿರುವಂಥ ಯಾವುದಾದ್ರೂ ಒಂದು 3 ಮ್ಯಾನಿಫೆಸ್ಟೇಷನ್ಸ್ಗಳನ್ನ ಬರ್ಕೊಳ್ಳಿ. ನೋಡಿ, ಯಾವಾಗಲೂ ಯೂಶ್ವಲಿ ಒಂದೇ ಒಂದು ಮ್ಯಾನಿಫೆಸ್ಟೇಷನ್, ಒಂದೇ ಒಂದು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀವಲ್ಲ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸಲ್ಲಿ. ಆದರೆ ಈ ಬುದ್ಧ ಪೌರ್ಣಮಿ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ನಾವು 3-3 ಮ್ಯಾನಿಫೆಸ್ಟೇಷನ್ಸ್ಗಳನ್ನು ಮಾಡ್ಕೋಬೋದು ಒಟ್ಟಿಗೇನೆ. ಸೊ ಈಗ ನೀವೇನು ಮಾಡಬೇಕು, ನಿಮ್ಮ ಲೈಫಲ್ಲಿ ಈಗ ಬರುವಂಥ ಒಂದು ದಿನಗಳಲ್ಲಿ ನಿಮ್ಮ ಲೈಫಲ್ಲಿ ನಿಮಗೆ ಏನು ಬೇಕು? ನೆಮ್ಮದಿ ಬೇಕಾ, ಹಣ ಬೇಕಾ, ಹೆಲ್ತ್ ಬೇಕಾ, ರಿಲೇಷನ್ಶಿಪ್ ಬೇಕಾ, ಆಸ್ತಿ ಬೇಕಾ, ಎಜುಕೇಷನ್, ಕರಿಯರ್, ಜಾಬ್, ಈ ಥರ ಯಾವುದೇ ಆಗಿರಲಿ ಅದನ್ನು 3 ಮ್ಯಾನಿಫೆಸ್ಟೇಷನ್ಸ್ನ ಬರ್ಕೊಳ್ಳಿ. ಹೇಗೆ ಬರ್ಕೊಳ್ಳೋದು ಅಂದರೆ, ಫಸ್ಟು ಒಂದನ್ನು ತಗೊಳ್ಳಿ. ಫಸ್ಟು ತುಂಬ ಇಂಪಾರ್ಟೆಂಟ್ ಯಾವುದು ಅದನ್ನು ತಗೊಳ್ಳಿ. ತಗೊಂಡು ಅದು ಆಲ್ರೆಡಿ ನೆರವೇರಿರೋ ಹಾಗೆ ಬರ್ಕೊಳ್ಳಿ. ಬರ್ಕೊಂಡು ಅದಕ್ಕೆ ರಿಲೇಟೆಡ್ ಅದರ ಕೆಳಗಡೆ ಒಂದು 2-3 ಅಫರ್ಮೇಷನ್ಸ್ನ ಬರ್ಕೊಳ್ಳಿ. ಅದಾದಮೇಲೆ ಗ್ಯಾಪ್ ಬಿಟ್ಟು ಎರಡನೇದು ಬರೀರಿ, ಸೇಮ್ ಇದೆ ಫಾಲೋ ಮಾಡಿ ರೂಲ್ಸು. ಆಮೇಲೆ ನೀವು ಬರೆಯೋದ್ರಲ್ಲಿ ಎಲ್ಲವೂ ಪ್ರೆಸೆಂಟ್ ಟೆನ್ಸಲ್ಲೇ ಇರಬೇಕು. ಅಂದರೆ ಈಗ ನಡೀತಾ ಇರೋ ಹಾಗೆ, ಆಲ್ರೆಡಿ ನಡೆದಿರೋ ಹಾಗೆ. ನೀವು ಬರೆದಿರೋದ್ರಲ್ಲಿ ಯಾವುದು ಒಂದೂ ನೆಗೆಟಿವ್ ವರ್ಡ್ ಇಲ್ಲದೆ ಇರೋ ಹಾಗೆ ನೋಡ್ಕೊಳ್ಳಿ. ಇದು ತುಂಬ ಮುಖ್ಯ. ನೆನ್ಪಿಟ್ಕೊಳ್ಳಿ, ನೀವು ಇವತ್ತೇನು 3 ಮ್ಯಾನಿಫೆಸ್ಟೇಷನ್ಸ್ ಬರೀತೀರೋ ಡಿಟ್ಟೋ ಅದನ್ನೇ ಬುದ್ಧ ಪೌರ್ಣಮಿವರೆಗೂ ಬರಿಬೇಕು. ಗ್ರ್ಯಾಟಿಟ್ಯೂಡ್ಸ್ ಬೇಕಾದ್ರೆ ನೀವು ಚೇಂಜ್ ಮಾಡಿ, ಇವತ್ತೊಂದು 25 ಬರೀರಿ, ನಾಳೆ ಇನ್ನೂ ಬೇರೆ 25 ಯಾವುದಾದ್ರೂ ಬರೀರಿ, ಅಥವಾ ಸೇಮ್ ಅದನ್ನೇ ಕೂಡ ಬರೀರಿ, ಅದು ನಿಮ್ಮಿಷ್ಟ. ಆದರೆ ಮ್ಯಾನಿಫೆಸ್ಟೇಷನ್ಸ್ ಮಾತ್ರ ಈ ಮೂರನ್ನೇ ಸೇಮ್ ಇವತ್ತೇನು ಬರೀತೀರೋ ಅದನ್ನೇ ದಿನ ಬರ್ಕೊಳ್ಳಿ. ಈ ಮ್ಯಾನಿಫೆಸ್ಟೇಷನ್ಸ್ನ ನೀವೇನು ಬರೀತೀರೋ ಅದನ್ನು ಒಂದು ಫೋಟೋ ತಗೊಂಡು ಕೂಡ ನಿಮ್ಮ ಫೋನಲ್ಲಿ ಇಟ್ಕೊಳ್ಳಿ. ನೀವು ಫ್ರೀಯಾಗಿರುವಾಗೆಲ್ಲ ಅದನ್ನು ಓದ್ಕೋತಾ ಇರಿ. ಆವಾಗ ಏನಾಗುತ್ತೆ, ನೀವು ರಿಪೀಟೆಡಾಗಿ ಅದನ್ನೇ ನೋಡ್ತಾ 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 ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಅದು ನಂಬೋ ಥರ ಮಾಡ್ತಿದ್ದೀರ. ಆಮೇಲೆ ನೀವೇನು ಬರೀತಾ ಇದ್ದೀರೋ ಅದು ಸ್ಪೆಸಿಫಿಕ್ ಆಗಿರಲಿ. ನನಗೆ ಹಣ ಬೇಕು ಅಂದರೆ ಎಷ್ಟು? 1 ರೂಪಾಯಿ ಕೂಡ ಹಣನೇ, 1 ಲಕ್ಷನೂ ಹಣನೇ, 1 ಕೋಟಿನೂ ಹಣನೇ. ನನಗೆ 50,000 ಬೇಕು, ನನಗೆ 1 ಲಕ್ಷ ಬೇಕು, ಬೇಕು ಅಂತ ಅಲ್ಲ, ಇದು ಮತ್ತೆ ನೆಗೆಟಿವ್. ನನಗೆ ಬೇಕಾಗಿರುವಂಥ ಹಣ ನನಗೆ ಸಿಕ್ಕಿದೆ, ಇದರಿಂದ ನಾನು ತುಂಬ ಸಂತೋಷವಾಗಿದ್ದೀನಿ ಅನ್ನೋದ್ರ ಬದಲು ನನಗೆ ಬೇಕಾಗಿರುವಂಥ 1 ಲಕ್ಷ ಸಿಕ್ಕಿದೆ, ಅದರಿಂದ ನನ್ನ ಕಷ್ಟಗಳೆಲ್ಲ ತೀರಿದೆ, ಇದಕ್ಕೆ ನಾನು ತುಂಬ ಕೃತಜ್ಞಳಾಗಿದ್ದೀನಿ, thank you, thank you, thank you, ಈ ರೀತಿ ಬರ್ಕೊಳ್ಳಿ. ಸುಮ್ಮನೆ ಮನಸ್ಸಲ್ಲೇ ಅನ್ಕೋಬೋದಲ್ವಾ, ಈ ಬರೀಲೇಬೇಕಾ ಅಂತಂದರೆ ಹೌದು ಬರಿಬೇಕು. ಯಾಕೆಂದರೆ ನಾವು ಬರೆಯೋದು ನಮ್ಮ ಮೈಂಡಲ್ಲಿ ನಿರಂತರ ಕೂತ್ಕೊಳ್ಳುತ್ತೆ. ಈಗ ನೀವು ಫ್ಲ್ಯಾಶ್ ಬ್ಯಾಕ್ ಹೋಗಿ, ನೀವು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಸ್ಪೆಲ್ಲಿಂಗ್ಸು ನೀವು ಡಿಕ್ಟೇಷನಲ್ಲಿ ಯಾವುದಾದ್ರೂ ರಾಂಗ್ ಬರೆದ್ರೆ ಟೀಚರ್ಸ್ ಏನು ಮಾಡ್ತಿದ್ರು, 5 ಟೈಮ್ಸ್ ಅಥವಾ 10 ಟೈಮ್ಸ್ ಬರೆಸ್ತಾಯಿದ್ರು. ಯಾಕೆಂದರೆ ಬರೆದಷ್ಟು ಅದು ನಮ್ಮ ಮೈಂಡಲ್ಲಿ ಸ್ಟ್ರಾಂಗ್ ಆಗಿ ಕೂತ್ಕೊಳ್ಳುತ್ತೆ. ನಾವಿವಾಗ ಸುಮ್ಮನೆ ನಮ್ಮ ಮೈಂಡಿಗೆ ತಿಳಿಸ್ತಾ ಇಲ್ಲ, ಮೈಂಡಿಂದ ಬರೀತಾ ಇದ್ದೀವಿ, ಅದನ್ನು ಸಬ್ಕಾನ್ಷಿಯಸ್ ಮೈಂಡ್ಗೆ ಕಳಿಸ್ಬೇಕಲ್ವಾ. ಹಾಗಾಗಿ ಈ ಥರ ಬರೆದಾಗ ಅದು ಈಸಿಯಾಗಿ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗುತ್ತೆ. ಆದ್ದರಿಂದ ಬರೆಯೋದು ಇಂಪಾರ್ಟೆಂಟ್. ಸೊ ಈಗ ಬರ್ದಾಯ್ತಲ್ವಾ. ಫಸ್ಟ್ ಏನು ಮಾಡಿದ್ರಿ, ಬ್ರೀದ್ ಇನ್ ಬ್ರೀತ್ ಔಟ್ ಮಾಡ್ಕೊಂಡ್ರಿ, ಮೈಂಡನ್ನು ಕಾಮ್ ಮಾಡ್ಕೊಂಡ್ರಿ, ಅದಾದಮೇಲೆ ಗ್ರ್ಯಾಟಿಟ್ಯೂಡ್ಸ್ ಬರ್ಕೊಂಡ್ರಿ, ಅದಾದಮೇಲೆ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಬರ್ಕೊಂಡ್ರಿ. ಇಷ್ಟಾದಮೇಲೆ ಬುಕ್ಕನ್ನು ಕ್ಲೋಸ್ ಮಾಡಿ ಒಳಗಿಟ್ಟು, ನೀವೇನಾದರೂ ಮ್ಯಾಜಿಕ್ ಸ್ಟೋನ್ ನಿಮ್ಮ ಪಕ್ಕದಲ್ಲಿ ಇಟ್ಕೊಂಡಿದ್ರೆ, ನಾನು ಗ್ರ್ಯಾಟಿಟ್ಯೂಡ್ ವಿಡಿಯೋಸಲ್ಲಿ ಹೇಳಿದ್ನಲ್ಲ ಮ್ಯಾಜಿಕ್ ಸ್ಟೋನ್, ಆ ಥರ ಇದ್ದರೆ ಅದನ್ನು ಕೈಯಲ್ಲಿ ಇಟ್ಕೊಳ್ಳಿ. ಇಲ್ಲ ಅಂದರೆ ಸುಮ್ಮನೆ ಹಾಗೆ ಕಣ್ಮುಚ್ಕೊಂಡು ನೀವೇನು ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಬರ್ದಿದ್ದೀರೋ ಅದನ್ನು ಒಂದು 2 ನಿಮಿಷ ವಿಜುವಲೈಸ್ ಮಾಡ್ಕೊಂಡು ಹಾಗೆ ನಿದ್ದೆಗೆ ಜಾರ್ಕೊಳ್ಳಿ. ಈ ಥರ ಮಾಡೋದ್ರಿಂದ ದಿನ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಖಂಡಿತ ನಂಬೋದಕ್ಕೆ ಶುರು ಮಾಡ್ತಾ ಹೋಗುತ್ತೆ. ಅದು ಯಾವ ಟೈಮ್ಗೆ ಅದಕ್ಕೆ ನಂಬಿಕೆ ಬರುತ್ತೆ ಅಷ್ಟೊತ್ತಿಗೆ ನಮ್ಮ ಪೌರ್ಣಮಿ ಬಂದಿರುತ್ತೆ. ಸೊ ಆಗ ಏನಾಗುತ್ತೆ, ಎಲ್ಲ ಮ್ಯಾಜಿಕ್ಕು ಸ್ಟಾರ್ಟ್ ಆಗುತ್ತೆ ನಮ್ಮ ಲೈಫಲ್ಲಿ ನಡೆಯೋದಕ್ಕೆ. ಸೊ ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಚೇಂಜಸ್ ಬೇಕಾ, ಹೊಸ ಲೈಫ್ ಬೇಕಾ, ಸಂತೋಷವಾಗಿರೋಂಥದ್ದು, ಈಗಿರೋ ಕಷ್ಟಗಳೆಲ್ಲ ಹೋಗಿ ಬರೀ ಸುಖ ಸಂತೋಷ ಇಂಥದ್ದೇ ಇರಬೇಕಾ ಅಂಥವರು, ಇಲ್ಲ ಏನೂ ಇಲ್ವಾ ಸುಮ್ಮನೆ ಪ್ರಶಾಂತವಾಗಿದೆಯಾ ನಿಮ್ಮ ಲೈಫು ಅಂಥವರು ಕೂಡ ಎಲ್ಲರೂ ಇದೊಂದು ಜಾಕ್ ಪಾಟ್ ಟೈಮ್ ಅಂತ ಅಂದ್ಕೊಳ್ಳಿ. ಇವತ್ತಿನಿಂದಾನೇ ನಾನು ಹೇಳಿರೋದು ಎಲ್ಲನೂ ಫಾಲೋ ಮಾಡ್ತಾ ಹೋಗಿ, ಆಮೇಲೆ ಈ ಪೌರ್ಣಮಿ ಆದಮೇಲೆ ನೋಡಿ ನಿಮ್ಮ ಲೈಫು ಹೇಗೆ ಚೇಂಜ್ ಆಗಿರುತ್ತೆ. ನೀವೆಲ್ಲರೂ ಈ ನಾ ಹೇಳಿರೋದನ್ನು ಮಾಡಿ ನಿಮ್ಮ ಕನಸುಗಳನ್ನು ನನಸು ಮಾಡ್ಕೋತೀರಾ ಅಂತ ನಂಬ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನನ್ನ ತುಂಬು ಹೃದಯದ ಧನ್ಯವಾದಗಳು ಪ್ರತಿಯೊಬ್ಬರಿಗೂ. Thank you.